ಹಿಂದೂಗಳ ಹತ್ಯೆ ಖಂಡಿಸಿ ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ. ಹುಬ್ಬಳ್ಳಿ, ಬಾಂಗ್ಲಾದೇಶಿನಲ್ಲಿ ಹಿಂದೂಗಳ ಹತ್ಯೆ ಖಂಡಿಸಿ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ಹಾಗೂ ರಾಷ್ಟ್ರೀಯ ಬಜರಂಗದಳ ಸಂಘಟನೆ ವತಿಯಿಂದ ಜಿಹಾದ್ ಪ್ರಧಾನಿ ಯೂನಿಸ್ ಖಾನ್ ಪ್ರತಿಕೃತಿ ದಹಿಸಿ ಉಗ್ರ ಪ್ರತಿಭಟನೆ ನಡೆಸಿದರು. ಹುಬ್ಬಳ್ಳಿಯ ಅಂಬೇಡ್ಕರ್ ಸರ್ಕಲಿನಲ್ಲಿರುವ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಬಳಿಕ ಬೃಹತ್ ಪ್ರತಿಭಟನೆ ನಡೆಸಿದ ಅವರು ಬಾಂಗ್ಲಾದೇಶದ ಪ್ರಧಾನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಭಾರತ ದೇಶವು ಸಹಿಷ್ಣುತೆ ಹಾಗೂ ಸಹಬಾಳ್ವೆ ಸಾರುವ ದೇಶ. ಆದರೆ ನಮ್ಮ ಭಾರತೀಯರನ್ನು ಜಿಹಾದ್ ಮನಸ್ಸುಳ್ಳ ಬಾಂಗ್ಲಾದೇಶಿನಲ್ಲಿ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ಮಾಡುತ್ತಾ ಹತ್ಯೆ ಮಾಡುತ್ತಿರುವುದು ಖಂಡನೀಯ. ಹಿಂದೂಗಳ ಸಹಿಷ್ಣುತೆ ಕೆದಕುತ್ತಿರುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಜಿಹಾದ್ ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯ ಹಾಗೂ ಅಲ್ಲಿರುವ ನಮ್ಮ ಹಿಂದೂಗಳನ್ನು ಅಮಾನವೀಯವಾಗಿ ಹತ್ಯೆ ಮಾಡುತ್ತಿದ್ದುದು ಖಂಡನೀಯ. ದೀಪು ಚಂದ್ರದಾಸ್ ಹತ್ಯೆಗೆ ನ್ಯಾಯ ದೊರಕಬೇಕು ಮತ್ತು ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದರು.
ಈ ಬಾಂಗ್ಲಾದೇಶ ಹಿಂದೂ ವಿರೋಧಿ ನೀತಿಯನ್ನು ವಿರೋಧಿಸಿ ಇಲ್ಲಿ ಸೇರಿದಂಥ ಎಲ್ಲ ಹಿಂದೂ ಅಭಿಮಾನಿಗಳು, ಯಾರ ರಕ್ತದೊಳಗೆ ನಿಜವಾಗಿ ಹಿಂದೂ ರಕ್ತ ಹರಿತದ, ಹಿಂದೂಗಳ ಬಗ್ಗೆ ಕಳಕಳಿ ಕಾಳಜಿ ಇದ್ದಂಥವ್ರು ಇದ್ದವರು ಇವತ್ತು ಇದರಲ್ಲಿ ಭಾಗವಹಿಸ್ಯಾರ. ಹೀಗಾಗಿ ಆ ದೃಷ್ಟಿಯಿಂದ ಭಾಗವಹಿಸಿದಂಥ ಎಲ್ಲ ಹಿಂದೂ ಅಭಿಮಾನಿಗಳಿಗೆ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ಮತ್ತು ರಾಷ್ಟ್ರೀಯ ಬಜರಂಗ ದಳ ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾನು ಹೇಳಿಸ್ತೇನೆ. ಇದೇ ಥರ ಪ್ರತಿಯೊಬ್ಬ ಹಿಂದೂನು ಜಾಗೃತನಾಗಿ ಈ ಹೋರಾಟದಲ್ಲಿ ಎಲ್ಲರೂ ಭಾಗಿ ತಗೋಬೇಕು ಅಂತಂದೇಳಿ ಅನೇಕ ಘಟನೆಗಳನ್ನು ನಾವೆಲ್ಲರೂ ಬಾಂಗ್ಲಾದೇಶದಲ್ಲಿ ನಡೆದಂತ ನೋಡಿವಿ. ಹಿಂದೂಗಳನ್ನು ಕೊಂದು ಅವ್ರನ್ನ ಹಗ್ಗದಲ್ಲಿ ಕಟ್ಟಿ ಗಿಡದಲ್ಲಿ ಜೋತಾಡಿಸಿ ಇದನ್ನೆಲ್ಲ ಮಾಡಿದಂಥದ್ದು ಸರ್ಕಾರ ಅವ್ರಿಗೆ ಎಲ್ಲರಿಗೂ ಪೂರ್ತಿ ಪ್ರಚೋದನೆ ಕೊಡ್ತಾ ಇದೆ, ಅವ್ರಿಗೆ ಸಹಕಾರ ಕೊಡ್ತಾ ಇದೆ, ಸಹಾಯ ಮಾಡ್ತಾ.
ಈ ವೇಳೆ ಬಾಂಗ್ಲಾದೇಶದ ಕೃತ್ಯವನ್ನು ಖಂಡಿಸಿ ಘೋಷಣೆಗಳನ್ನು ಕೂಗಿದರು. ಬಾಂಗ್ಲಾದೇಶದ ಜಿಹಾದ್ ಯೂನಿಸ್ ಖಾನ್ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ರಮೇಶ್ ಕುಲಕರ್ಣಿ, ಸುರೇಶ್ ಜೈನ್, ಮೋಹನ್ ಬಿಲಾನ್, ಸಿದ್ದು ಶೆಟ್ಟರ್, ಮಾಲ್ತೇಶ್ ಕುಲಕರ್ಣಿ, ರಾಮ್ ಬ್ರದರ್ಸ್, RH Kulkarni, Prabhu Hiremath, Shashi Balan, Krishna ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Hubballi.